ನಮಸ್ಕಾರ. ನಮ್ಮ ಇಂದಿನ ವಿಷಯ ತೆಂಗು. ಇಂಗು ಮತ್ತು ತೆಂಗು ಇದ್ರೆ ಮಂಗನೂ ಅಡಿಗೆ ಮಾಡ್ಬೋದು ಅಂತಕ್ಕಂಥದ್ದು ಕನ್ನಡದ ಒಂದು ಜನಪ್ರಿಯ ಗಾದೆ. ಇದು ಅಡಿಗೆಯನ್ನು ರೂಪಾಂತರ ಮಾಡ್ತಕ್ಕಂಥ, ಹಾಗೆಯೇ ಅದಕ್ಕೆ ರುಚಿ ಕೊಡ್ತಕ್ಕಂಥ ತೆಂಗಿನ ಸಾಮರ್ಥ್ಯದ ಬಗ್ಗೆ ತಿಳಿಸ್ತದೆ. ಹಾಗೆಯೇ ತೆಂಗಿನಕಾಯಿ ಇಲ್ಲದೆ ಮುಕ್ತಾಯ ಆಗ್ತಕ್ಕಂಥ ಯಾವುದೇ ಪೂಜೆಯನ್ನು ನಾವು ಊಹಿಸಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ತೆಂಗಿನಕಾಯಿ ಕಳಶವನ್ನೇ ಎಂದಾಗ ದೈವಿಕ ಆಗುತ್ತೆ. ಭಾರತೀಯ ಮೂಲದ ಧರ್ಮಗಳಲ್ಲಿ ಅತ್ಯಂತ ಸಹಜ ಸಂಗತಿಯಾಗಿ ಕಂಡುಬರುತ್ತೆ. ತೆಂಗಿನ ಮರದ ಪ್ರತಿಯೊಂದು ಭಾಗವೂ ಬಳಕೆಗೆ ಬರೋದ್ರಿಂದ ಅದನ್ನು ಕಲ್ಪವೃಕ್ಷ ಅಂತಲೂ ಕೂಡ ಕರೀತಾರೆ. ದಕ್ಷಿಣ ಏಷ್ಯಾದ ಸಂಸ್ಕೃತಿಗಳಲ್ಲಿ ತೆಂಗಿಗೆ ಕೇಂದ್ರವಾದಂತಹ ಸ್ಥಾನ ಇದೆ. ಇಂತಹ ತೆಂಗಿನ ತವರು ಭಾರತ ಅಲ್ಲ ಅಂತ ಹೇಳಿದ್ರೆ ಸೋಜಿಗೆ ಆಗಬಹುದು. ತೆಂಗಿನ ತಳಿ ಚರಿತ್ರೆ ನೀಡಿದ ನಾವು ಅದರ ಮೂಲವನ್ನು ಹುಡುಕ ಹೊರಟ್ರೆ ಅದು ದಕ್ಷಿಣ ಏಷ್ಯಾದಲ್ಲಿ ಕಂಡುಬರುತ್ತೆ. ದಕ್ಷಿಣ ಏಷ್ಯಾದ ದ್ವೀಪಗಳಲ್ಲಿ ಮೊದಲಿಗೆ ನೆಲೆಸಿದಂತಹ ಆಸ್ಟ್ರೋ ಏಷ್ಯನ್ ಜನಾಂಗಗಳು ಭಾರತಕ್ಕೆ ಹಾಗೆ ಇತರ ಪ್ರದೇಶಗಳಿಗೆ ತೆಂಗನ್ನು ಪರಿಚಯ ಮಾಡಿದ್ರು ಅಂತ ಇತಿಹಾಸಕಾರರು ಭಾವಿಸ್ತಾರೆ. ಈ ಜನಾಂಗಗಳು ಎಳ್ನೀರು ಕುಡಿದು, ಕೊಬ್ಬರಿ ತಿಂದು, ಗಂಜಿಯನ್ನ ಉಳಿಸಿ ಹೆಂಡವಾಗಿ ಕುಡಿದು, ಉದುರಿದ ಗರಿಗಳ ಕಡ್ಡಿಗಳಿಂದ ಬಾರಿಗೆ ಮಾಡಿ ಕುಡಿಸಿ, ನಾರಿನಿಂದ ಹಗ್ಗ ಹೊತ್ತು, ಮರದ ದಿಮಿಗಳನ್ನು ಹಗ್ಗದಿಂದ ಬಿಗಿದು ತೆಪ್ಪ ಮಾಡಿ, ಅದಕ್ಕೆ ಗರಿಗಳ ಸೂರನ್ನ ಮಾಡಿ, ಕರಟವನ್ನು ಉರಿಸಿ ಅಡಿಗೆ ಮಾಡಿ, ಚಳಿಗೆ ಮೈ ಕಾಯಿಸಿಕೊಂಡು ತೆಂಗಿನೊಡನೆ ತಮ್ಮ ಬದುಕನ್ನ ಗುರುತಿಸಿಕೊಂಡಿದ್ದರು. ಅಂದಾಜು ಎರಡೂವರೆ ಸಾವಿರದಿಂದ ಮೂರು ಸಾವಿರ ವರ್ಷಗಳ ಹಿಂದೆ ತೆಂಗನ್ನ ದಕ್ಷಿಣ ಏಷ್ಯಾದ ದ್ವೀಪವಾಸಿಗಳು ಭಾರತಕ್ಕೆ ತಂದರು ಅಂತ ಕೆಲವರು ವಾದ ಮಾಡಿದ್ದಾರೆ. ಆದ್ದರಿಂದಲೇ ದ್ರಾವಿಡ ಭಾಷೆಗಳಲ್ಲಿ ತೆಂಗು ಎಂದರೆ then, ದಕ್ಷಿಣ ದಿಕ್ಕಿನದಂತಕ್ಕಂಥ ಹೆಸರಿದೆ. ಸಂಸ್ಕೃತದಲ್ಲಿ ತೆಂಗನ್ನ ನಾರಿಕೇಳ ಅಂತ ಕರೆಯಲಾಗುತ್ತೆ. ಈ ಪದದ ಮೂಲ ಪಾಲಿನೇಷಿಯನ್ ಭಾಷೆಯ ನ್ಯೂಯಾರ್ಕಿ ಅನ್ನೋದರ ಸಂಸ್ಕೃತಿ ಗುಣಗಳ ರೂಪ ಅಂತ ಭಾಷಾ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಇದೆಲ್ಲಕ್ಕಿಂತಲೂ ಬೇರೆಯಾದಂಥ ವಿವರಣೆಗಳು ಕೂಡ ನಮಗೆ ತೆಂಗು ಕುರಿತಾಗಿ ದಕ್ತವೆ. ತೆಂಗಿನ ಚರಿತ್ರೆಯಲ್ಲಿ ಕೆಲವು ತಿರುವುಗಳು ಕೂಡ ಇವೆ. ಆಫ್ರಿಕಾ ಮತ್ತು ಅರೇಬಿಯಾ ಮೂಲದ ಎಲ್ಲ ತೆಂಗುಗಳ ಮೂಲ ದಕ್ಷಿಣ ಭಾರತದಲ್ಲಿ ಕೊನೆಗೊಳ್ತವೆ. ಇದು ಹೇಗೆ ಅನ್ನೋದಕ್ಕೆ ಉತ್ತರಗಳನ್ನು ಕೂಡ ಹುಡುಕಲಾಗಿದೆ. ದಕ್ಷಿಣ ಏಷ್ಯಾದ ಜನಾಂಗಗಳು ದಕ್ಷಿಣ ಭಾರತಕ್ಕೆ ತೆಂಗನ್ನು ತಂದು ಪರಿಚಯಿಸೋದಕ್ಕಿಂತ ಮೊದಲೇನೆ ಆ ದ್ವೀಪಗಳ ಕಡಲ ತೀರಗಳಲ್ಲಿದ್ದಂಥ ಮರಗಳಿಂದ ಬಿದ್ದ ತೆಂಗಿನಕಾಯಿ ಅಲೆಗಳ ಮೂಲಕ ದಕ್ಷಿಣ ಭಾರತವನ್ನು ತಲುಪಿತು. ನಂತರ ಅದು ದಕ್ಷಿಣ ಕಾವೇರಿಯತ್ತ ಕಡಲಿನ ಅಲೆಗಳ ಮೂಲಕ ಸಾಗಿಸಲ್ಪಟ್ಟಿತು ಅಂತ ಗುರುತಿಸಲಾಗಿದೆ. ತೆಂಗನ್ನ ಎಳೆನೀರು, ಗಂಜಿ, ಹಸಿ ಕೊಬ್ಬರಿ, ಗಿಟಕ ಅಂತಕ್ಕಂಥ ನಾಲ್ಕು ಬಗೆಗಳಲ್ಲಿ ಬಳಕೆ ಮಾಡಲಾಗುತ್ತೆ. ಯಾವುದು ಈ ನಾಲ್ಕರಲ್ಲಿ ಯಾವುದೇ ರೂಪದಲ್ಲಿದ್ದರೂ ಕೂಡ ತನ್ನದೇ ಆದ ಅಭಿಮಾನಿ ಬಳಗವನ್ನ ಹೊಂದಿದೆ. ತೆಂಗು ದೈವಾರ್ಪಿತವಾಗ್ತಕ್ಕಂಥ ಫಲ, ದೈವಿಕವಾಗುವ ಫಲ, ಹಾಗೆ ಅಡುಗೆಯಲ್ಲಿ ತನ್ನದೇ ಆದಂಥ ಭದ್ರ ಸ್ಥಾನವನ್ನ ಖಚಿತಪಡಿಸಿಕೊಂಡಿರ್ತಕ್ಕಂಥ ಫಲ. ಹೀಗಾಗಿ ತೆಂಗು ನೀನಾರಿಗಾದೆಯೋ ಎಲೆ ಮಾನವ ಅಂತ ನಮ್ಮನ್ನೇ ಪ್ರಶ್ನೆ ಮಾಡಿದ್ರು ಅಚ್ಚರಿ ಇಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ತೆಂಗಿನಂತೆಯೇ ಮಾನವನ ಬದುಕಿನಲ್ಲಿ ಹಾಸುಹೊಕ್ಕಾಗಿರುವ ಇತರ ಸಸ್ಯಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.